ಉದ್ದಿನ ಪಾಯಸ. ಇವತ್ತಿನ ಮೆನಾರ್ಕೆ ಸಮಯದಲ್ಲಿ ಕೊಡ್ಬೋದಾದಂಥ ಆಹಾರದಲ್ಲಿ ಮೊದಲನೇದಾಗಿ ನಾವು ತೋರಿಸ್ತಾ ಇರ್ತಕ್ಕಂಥದ್ದು ಉದ್ದಿನ ಪಾಯಸ. ಉದ್ದಿನ ಪಾಯಸಕ್ಕೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿಟ್ಟ ಉದ್ದಿನ ಕಾಳು ಅರ್ಧ ಕಪ್, ತೆಂಗಿನ ಹಾಲು, ಬೆಲ್ಲ, ತುಪ್ಪ, ಏಲಕ್ಕಿ. ಸೊ ಈಗ ಪಾಯಸ ಅಂತ ಅಂದಕ್ಷಣ ಬಹಳಷ್ಟು ಮಂದಿ ಮಾಡುವಂಥದ್ದು ಶಾವಿಗೆ ಪಾಯಸ. ಸೊ ಈ ಶಾವಿಗೆ ಪಾಯಸ ಏನಾಗುತ್ತೆ ಅಂದ್ರೆ ಕಫವನ್ನ ಇನ್ನೂ ಜಾಸ್ತಿ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಸಿಹಿ ಪದಾರ್ಥ ಅಂತ ಬಂದಾಗ ಅದರಲ್ಲೂ ಎಸ್ಪೆಷಲಿ ಮೆನಾರ್ಕೆ ಟೈಮಲ್ಲಿ ನಾವು ಕೊಡಬೇಕಾಗಿರ್ತಕ್ಕಂಥದ್ದು ಈ ಉದ್ದಿನ ಪಾಯಸವನ್ನು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಉದ್ದಿನ ಹಿಟ್ಟನ್ನು ಮೊದಲನೇದಾಗಿ ಬೇಯಿಸ್ಕೊಳ್ಳೋಣ. ಒಂದು ಅರ್ಧ ಕಪ್ಪಷ್ಟು ನೆನೆಸಿದಂತಹ ಉದ್ದಿನ ಕಾಳನ್ನು ಇಲ್ಲಿ ತಗೊಂಡಿದ್ದೇವೆ. ಇದಕ್ಕೆ ಒಂದು ಕಪ್ಪಿನಷ್ಟು ನೀರು. ಇದು ಒಂದು ರಾತ್ರಿ ಫುಲ್ ನೆನೆಸಿರೋದ್ರಿಂದ ಬೇಯೋದು ಬೇಗ ಬೇಯುತ್ತೆ. ನೀವು ಹಾಗೆ ಓಪನ್ ಕಡಾಯಿನಲ್ಲಿ ಸಮೇತ ಬೇಯಿಸ್ಕೊಳ್ಬೋದು, ಅಥವಾ ಒಂದು ವಿಷಲ್ ಬಂದರೆ ಸಾಕಾಗುತ್ತೆ. ಈ ಉದ್ದು ಅನ್ನುವಂಥದ್ದು ಬಹಳ ಪ್ರಮುಖವಾದಂಥ ಆಹಾರ ಅಂತಲೇ ಹೇಳ್ಬೋದು. ಸೊ ಈ ಉದ್ದಿನಲ್ಲಿ ಅತ್ಯಂತ ಯಥೇಚ್ಛವಾಗಿ ಒಂದು ಪ್ರೋಟೀನ್ ಇರುತ್ತೆ. ಈಗ ಪ್ರೋಟೀನ್ ಹೆಸರಿನಲ್ಲಿ ಟೋಫು ಕೊಡುವಂಥದ್ದು ಅಥವಾ ಪನೀರ್ ಕೊಡುವಂಥದ್ದು ಈ ಥರದ ಆಹಾರವನ್ನು ಕೊಡ್ತಾ ಹೋದರೆ ಮಕ್ಕಳಲ್ಲಿ ಎಸ್ಪೆಷಲಿ ಈಗ ಪೀರಿಯಡ್ಸ್ ಆದಂಥ ಟೈಮಲ್ಲಿ ಕೊಡ್ತಾ ಹೋದರೆ ಅವರಲ್ಲಿ ಯುಟ್ರಸ್ಗೆ ಸಂಬಂಧಪಟ್ಟಂತಹ ಹಲವಾರು ಕಾಯಿಲೆಗಳು ಬರ್ತಾ ಹೋಗುತ್ತೆ. ಸೊ ಅದರಲ್ಲಿ ಪ್ರಮುಖವಾಗಿ ಪ್ರೋಟೀನ್ ಇರ್ತಕ್ಕಂಥ ಆಹಾರದಲ್ಲಿ ಬರ್ತಕ್ಕಂಥದ್ದು ಈ ಉದ್ದಿನ ಕಾಳು. ಈ ಉದ್ದಿನ ಪಾಯಸವನ್ನು ನಾವು ಕೊಡೋದ್ರಿಂದ ಮಕ್ಕಳಿಗೆ ಬೋನಿಗೆ ಸ್ಟ್ರೆಂತ್ ಕೊಡುವಂತಹ ಆಹಾರವಾಗಿ ಇದು ಸಹಾಯ ಮಾಡುತ್ತೆ. ವಾತವನ್ನು ಕಡಿಮೆ ಮಾಡೋದ್ರ ಜೊತೆಗೆ ಕಫವನ್ನು ಕಡಿಮೆ ಮಾಡೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಸೊ ಬಹಳಷ್ಟು ಮಂದಿ ಈ ಕಫ ಜಾಸ್ತಿ ಆದಾಗ PCOS ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. PCOS ಸಮಸ್ಯೆ ಅಂತಂದಾಗ ಯಾಕೆ ಅವ್ರಿಗೆ ಬಂತು ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸುಮ್ಮನೆ PCOS ಸಮಸ್ಯೆ ಇದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆ ಅಂತ ಅಷ್ಟೇ ಹೇಳ್ತಾರೆ ಬಿಟ್ರೆ ಸೊ ಯಾಕೆ ಬಂತು ರೀಸನ್ ಗೊತ್ತಿರೋದಿಲ್ಲ. ಸೊ ರೀಸನ್ ಇಷ್ಟೇನೆ, ಒಂದು ಕಫ ಜಾಸ್ತಿ ಆಗುವಂಥದ್ದು, ಸೆಡೆಟರಿ ಲೈಫ್ ಸ್ಟೈಲಿಂದ ಇರ್ಬೋದು, ಅಥವಾ ಕಫವನ್ನ ಜಾಸ್ತಿ ಮಾಡುವಂಥ ಆಹಾರ ಪದಾರ್ಥಗಳು, ಪನೀರ್ ಇರ್ಬೋದು, ಚೀಸ್ ಇರ್ಬೋದು, ಜಂಕ್ ಪದಾರ್ಥಗಳನ್ನು ನಾವು ತಿಂದಷ್ಟು ಅಲ್ಲಿ ಕಫ ಜಾಸ್ತಿ ಆಗುತ್ತೆ. ಹಾಗೆ PCOS ಸಮಸ್ಯೆಗಳು ತಿಂಗಳು ತಿಂಗಳು ಮುಟ್ಟಾಗುವಂಥದ್ದು ಅಂದರೆ ಡಿಲೇ ಆಗ್ತಾ ಬರುತ್ತೆ. 45 ದಿನ ಸೈಕಲ್ ಇರ್ಬೋದು, 35 ದಿನ ಸೈಕಲ್ ಇರ್ಬೋದು, ಅಥವಾ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರ್ಬೋದು, ಈ ಥರದ ಸಮಸ್ಯೆಗಳು ಕಾಣಿಸ್ತಾ ಹೋಗುತ್ತೆ. ಸೊ ಹಾಗಾಗಿನೇ ಇಲ್ಲಿ ವಾತ ಮತ್ತು ಕಫವನ್ನು ಬ್ಯಾಲೆನ್ಸ್ ಮಾಡುವಂತಹ ಆಹಾರವನ್ನು ನಾವು ಸೇವನೆ ಮಾಡಬೇಕಾಗತ್ತೆ. ಸೊ ಇದೆಲ್ಲ ಈಗ ನಾವು ಮೆನಾರ್ಕೆ ಆದಂಥ ಟೈಮಲ್ಲಿ ನೋಡಿ, ಈಗ ರಿಚುವಲಲ್ಲಿ ಮಾಡುವಂತಹ ಮೆಂತ್ಯ ಆಗಿರ್ಬೋದು ಅಥವಾ ಈ ಉದ್ದಿನ ಹಿಟ್ಟಿನ ಒಂದು ಲೇಹ ಆಗಿರ್ಬೋದು, ಪಾಯಸ ಇರ್ಬೋದು, ಇದೆಲ್ಲವೂ ಕೂಡ ವಾತ ಕಫವನ್ನು ಬ್ಯಾಲೆನ್ಸ್ ಮಾಡಿ ಪಿತ್ತವನ್ನು ಹತೋಟಿಯಲ್ಲಿರ್ತಕ್ಕಂತಹ ಆಹಾರ ಆಗಿದೆ. ಸೊ ಹಾಗಾಗಿ ಈ ಉದ್ದು ಅನ್ನೋದು ಪ್ರಮುಖ ಸ್ಥಾನ. ಉದ್ದಿನಿಂದ ಮಾಡಿದಂಥ ಸಿಹಿ ಆಗಿರ್ಬೋದು, ಲೇಹ ಆಗಿರ್ಬೋದು, ಹಾಗೆ ಪೌಡ್ರನ್ನ ಮಾಡ್ಕೊಂಡು ಚಟ್ನಿ ಪುಡಿ ಥರನೂ ನೀವು ಯೂಸ್ ಮಾಡ್ಬೋದು. ಹಾಗೆ ಇದನ್ನ ಬೇಯಿಸಿದಾಗ ಏನು ನೀರಿನ ಅಂಶ ಉಳಿಯುತ್ತೆ ಅದನ್ನ ರಸಮ್ ಆಗಿ ಅಥವಾ ಸೂಪ್ ಆಗಿ ಸಮೇತ ನೀವು ಯೂಸ್ ಮಾಡ್ಬೋದು. ಸೊ ಉದ್ದಿನ ಆಹಾರವನ್ನ ನೀವು ದಿನ ಒಂದು ತಿಂಗಳವರೆಗೆ ದಿನ ಕೊಡೋದ್ರಿಂದ ಆ ಮೆನಾರ್ಕೆ ಟೈಮಲ್ಲಿ ಏನಿದೆ ಮಕ್ಕಳಿಗೆ ಬೇಕಾಗುವಂಥ ಪೌಷ್ಟಿಕಾಂಶಗಳು ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಇದೀಗ ಇದು ಬೆಂದಿದೆ. ಈ ಬೆಂದಿರ್ತಕ್ಕಂಥ ಉದ್ದಿನ ಕಾಳಿಗೆ ಒಂದು ಲೋಟದಷ್ಟು ಇಲ್ಲಿ ತೆಂಗಿನ ಹಾಲನ್ನು ತಗೊಂಡಿದ್ದೀವಿ, ಅದನ್ನ ಸೇರಿಸೋಣ. ಬಹಳಷ್ಟು ಮಂದಿ ಪಾಯಸ ಅಂತಂದ್ರೆ ಹಾಲನ್ನು ಉಪಯೋಗಿಸ್ಬಿಡ್ತೀರಿ. ಸೊ ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ. ತೆಂಗಿನ ಹಾಲು ಕೂಡ ವಾತವನ್ನು ಮತ್ತೆ ಕಫವನ್ನ ಕಡಿಮೆ ಮಾಡುವಂಥದ್ದು. ಈಗ ರಾತ್ರಿ ನಿದ್ರೆ ಬಂದಿಲ್ಲ ಅಂತಂದ್ರೆ ಬಹಳಷ್ಟು ಮಂದಿ ಯಾವ್ದಾವ್ದೋ ಅಂದ್ರೆ ಟ್ಯಾಬ್ಲೆಟ್ಗಳನ್ನ ತಗೊಂಡು ನಿದ್ರೆ ಬರುವಂತಹ ಸೆಡೆಟಿವ್ ಟ್ಯಾಬ್ಲೆಟ್ಗಳನ್ನು ತಗೊಳ್ಳೋದುಂಟು. ಸೊ ಅದಕ್ಕೆ ಬದಲಾಗಿ ಒಂದು ಲೋಟದಷ್ಟು ನೀವು ತೆಂಗಿನ ಹಾಲನ್ನ ಕುಡಿಯೋದ್ರಿಂದ ರಾತ್ರಿ ಚೆನ್ನಾಗಿ ನಿದ್ರೆ ಕೂಡ ಬರುತ್ತೆ, ಹಾಗೆ ವಾತ ಮತ್ತೆ ಪಿತ್ತ ಏನಿದೆ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲದ ಪುಡಿಯನ್ನ ಸೇರಿಸ್ತಾ ಇದೀವಿ. ಇದೀಗ ಚೆನ್ನಾಗಿ ಕುದ್ದಿದೆ. ಕುದ್ದಿರ್ತಕ್ಕಂತಹ ಈ ಉದ್ದಿನ ಪಾಯಸವನ್ನ ಒಂದು ಪಾತ್ರೆಗೆ ತೆಗೆಯೋಣ. ಸೊ ಈ ಉದ್ದಿನ ಬೇಳೆ ಪಾಯಸಕ್ಕೆ ಕೊನೆಯದಾಗಿ ಒಂದು ಚಮಚದಷ್ಟು ತುಪ್ಪವನ್ನ ಸೇರಿಸೋಣ. ಸೊ ಮಕ್ಕಳಿಗೇನಾದ್ರೂ ಇಷ್ಟ ಆದ್ರೆ ಗೋಡಂಬಿ ಬೇಡ, ದ್ರಾಕ್ಷಿನ ಸ್ವಲ್ಪ ಹುರಿದು ತುಪ್ಪದಲ್ಲಿ ಹುರಿದು ಅದನ್ನ ಸೇರಿಸ್ಬೋದು. ಇಲ್ಲ ಅಂತಂದ್ರೆ ಈ ಬಿಸಿ ಬಿಸಿ ಆಗಿರ್ತಕ್ಕಂಥ ಪಾಯಸಕ್ಕೆ ಒಂದು ಚಮಚದಷ್ಟು ತುಪ್ಪವನ್ನ ಸೇರಿಸಿ ಕೊಡ್ಬೋದು.